ಜಗಳ ಬಂದ ಸಂದರ್ಭದೊಳಗ ಹೆಂಡತಿನ ಬಡಿಬೇಕಂತ ಹೋದ, ಅವಳು ಹೊಟ್ಟಿಲೆ ಇದ್ದಳಂತ. ಆ ನಂತರ ಬೈಬೇಕಂತ ಹೋದ, ಅಕ್ಕನ ಮಗಳಿದ್ದಳಂತ. ಹಂಗ ನನ್ನ ಪರಿಸ್ಥಿತಿ ಏನಾಗಿದಪ್ಪ ಅಂತ ಕೇಳಿದ್ರೆ ಸಮಯ ಹತ್ತಾಗ್ತಾ ಬಂದ. ಇನ್ನೂ ಉಭಯ ಪೂಜ್ಯರು ಮಾತಾಡಿದಾರೆ, ಹೇಳ್ಬೇಕಂತೀರ ಈ ಕಡೆ ಮನಸ್ಸು ಇರ್ತದ, ಹೇಳಕ್ ಹೋದ್ರೆ ಸ್ವಾಮೀಜಿಯವ್ರು ಹೇಳೋದಾರೆ. ಆದ್ರೂ ಕೂಡ ಎಷ್ಟೆಷ್ಟು ಅನುಕೂಲ ಆಗ್ತದೆ ಅಷ್ಟಷ್ಟು ಹೇಳಕ್ ಪ್ರಯತ್ನ ಮಾಡ್ತೀನಿ. ಇಲ್ಲಿಯವರೆಗೆ ಏನಂತ ಕೇಳಿದ್ರೆ, ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾ ಸಜೀವ ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರೇನ ರೂಪತಃ ಅಂತ ಒಂದು ಮಾತನ್ನು ಹೇಳ್ತಾರೆ. ಚಿಂತೆಗೂ ಮತ್ತು ಬೆಂಕಿಗೂ ಏನ್ ವ್ಯತ್ಯಾಸ ಅಂತ ಕೇಳಿದ್ರೆ, ಚಿಂತೆ ಏನ್ ಮಾಡ್ತದ ಅಂತ ಕೇಳಿದ್ರೆ ಜೀವಂತ ಇರುವುದನ್ನೇ ಸುಡ್ತದಂತ, ಚಿತ ಅಂದ್ರೆ ಬೆಂಕಿ ಒಣಗಿದ್ದನ್ನು ಮಾತ್ರ ಸುಡ್ತದಂತ. ಇಷ್ಟು ವಿಶೇಷತೆ ಅದಪ್ಪ. ಅದಕ್ಕಾಗಿ ಇನ್ಕ ಮಟ್ಟ ಹೇಳಿದ್ರು ಚಿಂತನ ಮಾಡಬೇಕು ಅಂತೇಳಿ. ಚಿಂತೆಗೂ ಚಿಂತನಕ್ಕೂ ಏನ್ ವ್ಯತ್ಯಾಸ ಅಂತ ಕೇಳಿದ್ರೆ, ನಾವೇನ್ ಮಾಡ್ತೀವಿ, ಜಗತ್ತಿನೊಳಗೆ ಆಗ್ತಕ್ಕಂಥ ವ್ಯವಹಾರಗಳನ್ನೆಲ್ಲ ಏನ್ ವಿಚಾರ ಮಾಡ್ತೀವಿ ಅಂತ ಕೇಳಿದ್ರೆ, ನಮಗ ಹಂಗಾಗ್ಬೇಕು, ನಮಗ ಮಳಿ ಆಗ್ಬೇಕು, ನಮಗ ಬಿಲ್ ಬರ್ಬೇಕು, ಎಲ್ಲ ಎಲ್ಲ ಮಾಡ್ತೀವಿ, ಇದೆಲ್ಲ ನಾವು ಮಾಡ್ತೀವಲ್ರಿ ಸ್ವಾಮಿಗಳು ಅಂತ ಕೇಳಿದ್ರೆ ಇದು ಚಿಂತನಲ್ಲ, ಇದು ಚಿಂತಿ. ಇನ್ನು ಭಗವಂತನ ಕುರಿತು ನಾವೇನು ಅವ್ ನಾಮಸ್ಮರಣೆ ಮಾಡ್ತೀವಲ್ಲ, ಅದಕ್ಕ ಚಿಂತನ ಅಂತ ಕರೀತಾರೆ. ಅದಕ್ಕೆ ರಾಮಚರಿತ್ರ ಮಾನಸದಲ್ಲಿ ತುಳಸಿದಾಸರು ಬಹಳ ಚಂದವಾಗಿ ಬರೀತಾರೆ. ಏನಂತ ಕೇಳಿದ್ರೆ, ಕಲಿಯುಗ ಕೇವಲ ನಾಮ ಅದಾರ, ಸುಮಿರ ಸುಮಿರ ನರ ಉತ್ತರ ಈ ಪಾರ ಅಂತ. ಕಲಿಯುಗದೊಳಗೆ ಶ್ರೇಷ್ಠವಾಗಿದ್ದು ಯಾವ್ದಾದ್ರು ಇತ್ತು ಅಂತ ಕೇಳಿದ್ರೆ ಅದು ಭಗವಂತನ ನಾಮಸ್ಮರಣೆ ಅಂತ ಹೇಳ್ತಾರೆ. ಅದನ್ನೇ ಶಂಕರ ಭಗವತ್ಪಾದರು ಏನಪ್ಪಾ ಅಂತ ಕೇಳಿದ್ರೆ, ಕಲಿಯುಗದೊಳಗೆ ನಾಮಸ್ಮರಣೆನೇ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಯಾಕಂತ ಕೇಳಿದ್ರೆ, 3 ಯುಗಗಳನ್ನು ಗತಿಸಿ ಬಂದಿರತಕ್ಕಂಥ ಯುಗ ಕಲಿಯುಗ. ಫಸ್ಟ್ನೇ ಯುಗ ಯಾವುದು ಅಂತ ಕೇಳಿದ್ರೆ ಸತ್ಯಯುಗ, ಅರ್ಥಾರ್ಥ ಕೃತಯುಗ ಅಂತ ಕರೀತಾರೆ. ಆ ಕೃತದೊಳಗೆ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ ಲಕ್ಷಾನುಗಟ್ಟಲೆ ಆಯುಷ್ಯ ಇರ್ತಿತ್ತು, ತಪಶ್ಚರ್ಯ ಇತ್ಯಾದಿ ಇತ್ಯಾದಿಗಳನ್ನು ಮಾಡ್ತಿದ್ರು. ಅವಾಗಲೂ ಕೂಡ ನಾಮಕ್ಕ ಮಹತ್ವವನ್ನು ಕೊಡ್ಲಿಲ್ಲ. ಎರಡನೇ ಯುಗ ತ್ರೇತಾಯುಗ ಬಂತು. ಅವಾಗ ದಾನ ಯಜ್ಞ ಯಾಗಾದಿಗಳಿಗೆ ಮಹತ್ವವನ್ನು ಕೊಟ್ಟರು. ಯಾವಾಗ ದ್ವಾಪರ ಯುಗ ಬಂತು, ದಾನಕ್ಕಾಗಿ ಮಹತ್ವವನ್ನು ಕೊಟ್ಟರು. ಕಲಿಯುಗದೊಳಗೆ ಏನು ಶ್ರೇಷ್ಠ ಅಂತ ಕೇಳಿದ್ರೆ ನಾಮವೇ ಶ್ರೇಷ್ಠ. ಕಲಿಯುಗದೊಳು ನಾಮ ಹರಿ ನೆನೆದರೆ ಕುಲ ಕೋಟಿಗಳು ಉದ್ಧರಿಪವು ಅಂತಂದ ಹಾಗೆ ಕಲಿಯುಗದೊಳಗೆ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ನಾಮಸ್ಮರಣೆಯನ್ನು ಮಾಡ್ಬೇಕು ಅಂತ. ಅದಕ್ಕ ಆ ಬ್ರಹ್ಮನ ಬಳಿ, ಚತುರ್ಮುಖ ಬ್ರಹ್ಮನ ಬಳಿ 3 ಜನರು ಹೋದ್ರಂತ. 3 ಜನ ಅಂದ್ರೆ ದೈತ್ಯರು, ಮಾನವರು ಮತ್ತು ದೇವತೆಗಳು ಹೋದ್ರಂತ. ಹೋಗಿ ಈ ರಾಮಾಯಣವನ್ನ ನಮಗ್ ಕೊಡ್ರಿ, ಈ ರಾಮಾಯಣವನ್ನ ನಮಗ್ ಕೊಡ್ರಿ ಅಂತಂದಾಗ ಹೆಂಗ ಪಾಲನೆ ಮಾಡ್ತಕ್ಕಂತಹ ವ್ಯಕ್ತಿ ಎಲ್ಲರನ್ನೂ ಸಮಭಾವದಲ್ಲಿ ನೋಡ್ತಕ್ಕಂಥ ರಾಜ ಇದ್ದ ಅಂದ್ರೆ ಪ್ರಜೆಗಳು ಸುರಕ್ಷಿತವಾಗಿರ್ತಾರಂತ. ಹಂಗ ಬ್ರಹ್ಮದೇವ ಒಬ್ರಿಗೆ ಕೊಟ್ರೆ ಒಬ್ರಿಗೆ ಸಿಟ್ಟಾಗ್ತದಂತ ತಿಳಿದು 1 ಲಕ್ಷ ಶ್ಲೋಕ ಉಳ್ಳಂತ ರಾಮಾಯಣವನ್ನು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಆ ಎಲ್ಲರಿಗೂ ಪಾಲು ಮಾಡ್ಬೇಕು ಅಂತ ತಿಳಿದು ಅವ ಏನ್ ಮಾಡಿದ್ರು ಅಂದ್ರೆ 30-30 ಸಾವಿರಗಳನ್ನ ವಿಂಗಡಣೆ ಮಾಡಿಕೊಟ್ರು. ಎಷ್ಟು ಉಳಿತ್ರಿ?
1 ಲಕ್ಷದೊಳಗ 30-30 ಸಾವಿರ 3 ಮಂದಿಗೆ ಕೊಟ್ಟಾಗ ಎಷ್ಟು ಉಳಿತಂದ್ರೆ 10,000 ಶ್ಲೋಕಗಳು ಉಳಿತಾವ. ಅವಾಗ ಅವ್ರಂದ್ರು ಈ 10,000 ಯಾಕೆ ಬಿಡ್ಬೇಕು ಅಂತಂದು, ಅವಾಗ ಇದನ್ನು ನಮಗೆ ಬೇಕು ಅಂತಂದಾಗ 3-3 ಸಾವಿರ ಅಂತ ಕೊಟ್ಟಾಗ ಎಷ್ಟು ಉಳಿತು ಅಂತ ಕೇಳಿದ್ರೆ 1,000 ಉಳಿತು. ಆ 1,000ದೊಳಗುನು 300 300 ಅಂತೆ ಶ್ಲೋಕಗಳನ್ನ ಹೆಚ್ಚಿಕೊಂಡ್ರು, 100 ಶ್ಲೋಕ ಉಳಿತು. ಅದ್ರೊಳಗುನು ಕೂಡ 30 30 ಹೆಚ್ಚಿಕೊಂಡಾಗ 10 ಶ್ಲೋಕಗಳು ಉಳಿತಾವ. ಆ ನಂತರ ಅದ್ರೊಳಗುನು ಕೂಡ 3 3 ತಗೊಂಡು ಯಾವ್ದು ಉಳಿತದ ಒಂದು ಉಳಿದಾಗ ನಮ್ಮಲ್ಲಿ ಶಾಸ್ತ್ರದ ಅಥವಾ ಶ್ಲೋಕದ ಒಂದು ನಿಯಮ ಏನದ ಅಂತ ಕೇಳಿದ್ರೆ 32 ಅಕ್ಷರ ಅಂದ್ರೆ 32 ಅಕ್ಷರಗಳುಳ್ಳಂತ ಒಂದು ಶ್ಲೋಕ ಇರ್ತದೆ. ಅದಕ್ಕ ಆ ಒಂದು ಶ್ಲೋಕದೊಳಗುನು ಕೂಡ 10 ಅಕ್ಷರಗಳು ಹಚ್ಕೊಂಡ್ರು 2 ಅಕ್ಷರ ಉಳಿದು. ಅವಾಗ ಭಗವಂತ ಮೊದಲೇ ಹೇಳಂತ ಈ 2 ಅಕ್ಷರ ಯಾರಿಗೂ ಕೊಡುದಿಲ್ಲ. ರಾಮ ರಾಮೇತಿ ರಾಮೇತಿ ರಾಮಂ ರಮೇ, ನಾನು ರಾಮ ಅಂತ 2 ಅಕ್ಷರ ಇಟ್ಕೊಂಡಿದ್ದೀನಿ, ಇದನ್ನ ಯಾರಿಗೂ ಕೊಡಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಕಲಿಯುಗದೊಳಗ ರಾಮನಾಮವನ್ನು ನುಡಿದ್ರೆ ಅದಕ್ಕಿಂತ ಶ್ರೇಷ್ಠವಾದಂತ ಮಂತ್ರ ಇನ್ನೊಂದಿಲ್ಲ ಅಂತೇಳಿ ಹೇಳಿಕೊಂಡ ಬರ್ತಾ ಇದ್ದಾರೆ. ಅದಕ್ಕ ಹಿಂದಕ್ಕೊಂದು ಭಾಗವತ ಮಹಾಪುರಾಣದಲ್ಲಿ ಘಟನಾ ಸಂಭವಿಸ್ತದ. ಅಜಾಮಿಲ್ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಏನ್ ಮಾಡಿದ ಅಂತ ಕೇಳಿದ್ರೆ, ಅವನು ಹುಟ್ಟಿದ್ದು ಹೇಗೆ ಅಂತಂದ್ರೆ ಬ್ರಾಹ್ಮಣ ಕ್ಷೇತ್ರ ಅಂದ್ರೆ ಬ್ರಾಹ್ಮಣ ಯೋನಿ ಒಳಗ, ಆದ್ರೆ ಕೃತ್ಯಗಳು ಮಾಡ್ತಿದ್ದ, ಅತಿ ನೀಚ ಕೆಲಸಗಳನ್ನು ಮಾಡ್ತಿದ್ದ. ಅದಕ್ಕ ಸೆರೆ ಕುಡಿಯುವುದು, ಮಾಂಸ ತಿನ್ನೋದು, ಏನೇನು ಅತ್ಯಾಚಾರ ಎಲ್ಲಾ ಕೆಲಸಗಳನ್ನು ಮಾಡ್ತಿದ್ದ. ಅಂತದ್ರೊಳಗೆ ಒಂದ್ ದಿವಸ ಏನ್ ಮಾಡಿದ್ರು ಅಂತ ಅಲ್ಲಿ ಸಂತರು ಮಹಾತ್ಮರು ಆಗಮನ ಆಗ್ತದ. ಅವಾಗ ಸಂತರದು ಮಹಾತ್ಮರದು ಏನ್ ಸ್ವಭಾವ ಅಂತ ಕೇಳಿ, ಯಾವ ಊರೊಳಗೆ ಹೋಗ್ತಾರ ಅಲ್ಲಿ ಯಾವ ಒಂದು ಸದ್ಭಕ್ತರ ಮನೆ ಐತಿ ಅಲ್ಲಿ ಉಳ್ಕೊಳ್ಬೇಕು ಅಂತೇಳಿ ಆ ಊರ್ ಹೊರಗಡೆ ಇಲ್ಲೇಗ ಅಮ್ಮವ್ರು ಹೇಳಿದ್ರಲ್ಲ, ಮೊಬೈಲ್ ಹಿಡ್ಕೊಂಡು ಕೂತಿರ್ತಕ್ಕಂಥ ಹುಡುಗರನ್ನ ಕೇಳಿದ್ರಂತ, ಈ ಊರೊಳಗ ಯಾರು ಒಬ್ರು ಭಕ್ತರ ಮನೆ ಐತನಪ್ಪ ಅಂತ ಕೇಳಿದಾಗ ಆ ಉಡಾಳ್ ಹುಡುಗರು ಹೇಳಿರಂತ, ದೊಡ್ಡ ಒಬ್ಬ ಭಕ್ತದನ್ರಿ, ಅವನ ಹೆಸರು ಅಜಾಮಿಲ ಅಂತ ಹೇಳಿದಾಗ ಅಜಾಮಿಲ್ನ ಮನೆಗೆ ಬರ್ತಾರ. ಅಜಾಮಿಲ್ನ ಮನೆಗೆ ಬಂದು ಕೇಳಿದ್ರಾಗ ಅಜಾಮಿಲ್ ಹೊರಗಡೆ ಹೋಗಿರ್ತಾನ. ಅವನ ಧರ್ಮ ಪತ್ನಿಯಾಗಿರ್ತಕ್ಕಂಥ ಹೆಂಡತಿ ಅವಳು ಇದ್ದಾಗ ಅವಾಗ ಅಜಾಮಿಲ್ನ ಭಕ್ತರ ಮನೆ ಇದೇನು ಅಂತ ಕೇಳಿದಾಗ, ಇಲ್ಲ ಅಜಾಮಿಲ್ ಮನೆ ಇದೆ, ಆದ್ರೆ ಭಕ್ತ ಅಲ್ಲ, ಅವನೊಬ್ಬ ಡಾಕು ಗುಂಡ ಇದಾನ ಅಂತಂದಾಗ, ಅವಾಗ ಯಾವ್ದೇ ಆಗ್ತೀವಿ ಬಂದಿದೀವಿ ಹೆಂಗಿದ್ರು ಉಳ್ಕೊಂಡು ಹೋಗೋಣ ಅಂತಂದಾಗ ಆ ಧರ್ಮ ಪತ್ನಿಯಾಗಿರತಕ್ಕಂಥ ಹೆಣ್ಣು ಮಗಳು ಹೇಳಿದ್ರು, ಅಕಸ್ಮಾತ್ ಆಗಿ ನಮ್ಮ ಕೈಯೊಳಗಿಂದ ಮಹಾತ್ಮರು ತಿಂತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಕೂಡ ಮನೆಗೆ ಬಂದ ಅತಿಥಿಗೆ ಸತ್ಕಾರ ಮಾಡೋದೇ ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮ ಅಂತ ಹೇಳಿದ ಅಂತ ತಿಳಿದು ಅವಾಗ ಅವಳು ಏನ್ ಮಾಡಿದ್ರು ಅಂತ ಅವ್ರ ಮನೆಗೆ ಕರ್ಕೊಂಡು ಬಂದು ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರೂಮ್ನೊಳಗೆ ವ್ಯವಸ್ಥೆ ಮಾಡಿದ್ರು. ಮಾಡಿ ಅವಾಗ ಆ ಹೆಣ್ಣು ಮಗಳ ತಾಯಿ ಒಂದು ಮಾತು ಹೇಳಿದ್ರು ಅಂತ, ಏನಂತ ಕೇಳಿದ್ರೆ, ಜಗತ್ತಿನೊಳಗೆ ಏನ್ ಬೇಕಾದ್ರೂ ಮಾಡು, ಆದ್ರೆ ಮಹಾತ್ಮರಿಗೆ ಸುಳ್ಳು ಹೇಳಬೇಡ ಅಂತ ಹೇಳಿದ್ರು ಅಂತ. ಅವಾಗ ಆ ಹೆಣ್ಣು ಮಗಳು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನನ್ನ ಕೈಯಿಂದ ನೀವು ತಿಂತಿರೋ ಗೊತ್ತಿಲ್ಲ, ನಿಮಗೆ ನಾನು ರೇಷನ್ ಕೊಡ್ತೀನಿ, ನೀವೇ ಅಡಿಗೆ ಮಾಡಿ ಕೊಡ್ರಿ ಅಂತೇಳಿ ಅಂದು ಆ ರೇಷನ್ ಪದಾರ್ಥಗಳನ್ನ ಕೊಟ್ಟಾಗ ಮಹಾತ್ಮರು ಮಾಡ್ತಾ ಇದ್ರು. ಎಲ್ಲ ಮಾಡಿ ರೆಡಿ ಆಗಿತ್ತು. ಉಣ್ಬೇಕನ್ನೋದ್ರಾಗ ತ್ವದೀಯಂ ವಸ್ತು ಗೋವಿಂದಂ ತುಭ್ರಮೇವ ಸಮರ್ಪಯೇ ಗ್ರಹಣ ಸುಮುಖೋ ಭೂತ್ವ ಪ್ರಸಿದ್ಧ ಪರಮೇಶ್ವರ ಅಂತ ಮಂತ್ರವನ್ನು ಹೇಳ್ತಾ ಅವರು ಸ್ವೀಕಾರ ಮಾಡ್ಬೇಕು ಅನ್ನೋದ್ರಾಗ ಅಜಾಮಿಲ್ ಬಂದ, ಇದಂತ ಮಂತ್ರ ನಮ್ಮ ಮನೆಯೊಳಗಿಂದ ಬರ್ತದೆ ಯಾರು ಅಂತ ಒದರಿದಾಗ ಅವಾಗ ಆ ಬಂದ್ರು ಸ್ವಾಮಿಗಳು ನೋಡಿದ, ನೋಡಿ ಯಾರು ನಿಮ್ ಒಳಗ್ ಬಿಟ್ರು, ನಿಮ್ ಯಾರ ಒಳಗ್ ಕರ್ಕೊಂಡು ಬಂದ್ರು ಅಂತೇಳಿ ಕುಡಿದ ನಿಷೇಧದೊಳಗ ಅವರಿಗೆ ಒದರ್ಲಿಕ್ಕೆ ಶುರು ಮಾಡಿದಾಗ ಹೆಂಡತಿ ಹೇಳಿದ್ರು, ನಾನ ಕರೆದನಿ ನಾನ ಕೊಟ್ಟದೇನಿ ರೂಮ ಅಂತ ಅಂದ್ಕೊಂಡ್ಲೆ, ಆಯ್ತು ನೀ ಕೊಟ್ಟದೆ, ನೀ ಕೊಟ್ರೆ ಪರವಾಗಿಲ್ಲ ಅಂತೇಳಿ ಅಜಾಮಿಲ್ಲ ಸುಮ್ಮನಾಗ್ತಾನ. ಮರುದಿವಸ ಎಲ್ಲ ಮುಗಿತದ. ಬೆಳಿಗ್ಗೆ ಹೋಗುವ ಪ್ರಸಂಗ ಬಂದಾಗ ಅಜಾಮಿಲ್ಲ ಮಹಾತ್ಮರು ಹೇಳಿದ್ರು, ನಾವು ಹೊರಡ್ತಾ ಇದೀವಿ, ನಮಗ್ ದಕ್ಷಿಣ ಕೊಡು ಅಂತಂದಾಗ ನಿಮ್ಮನ್ನ ಒಳಗ್ ಬಿಟ್ಕೊಂಡಿದ್ದ ಒಂದು ದೊಡ್ಡ ತಪ್ಪಾಗಿದೆ, ಆದ್ರೆ ಇನ್ನು ನಿಮಗ್ ದಕ್ಷಿಣ ಕೊಡೋದು ಹೆಂಗಾಗ್ತದ, ನಾ ದಕ್ಷಿಣ ನಾನು ಹೆಂಡತಿ ಇಟ್ಕೊಂಡ್ ಬಿಟ್ಟದ, ಇಲ್ಲದ್ರೆ ನಿಮ್ಮನ್ನ ಬಡದು ಓಡಿಸ್ತಿದ್ದೆ ಅಂತಂದಾಗ ಅವಾಗ ಮಹಾತ್ಮರು ಹೇಳಿದ್ರು, ದಕ್ಷಿಣ ಅಂತಂದ್ರೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಅಂತಲ್ಲ, ನಿನ್ನ ಹೆಂಡತಿ ಗರ್ಭಿಣಿ ಏನಿದಾಳ ಆ ಹೆಂಡತಿ ಕೂಸು ಹುಟ್ಟಿದ ನಂತರ ನಾರಾಯಣ ಅಂತ ಹೆಸರಿಡು, ಅದುವೇ ನಮಗೆ ದಕ್ಷಿಣ ಅಂತಂದ್ರ, ನನ್ನ ಮಗನಿಗೆ ನಾ ನಾರಾಯಣ ಹೆಸರಿಟ್ರ ನಿಮಗೆ ಹೆಂಗ ದಕ್ಷಿಣ ಅಂತಂದ, ಇಲ್ಲ ನೀ ಹೆಸರಿಡು ಅಂತಂದಿರ್ತಕ್ಕಂಥವ್ರು ಇರ್ತಾರೆ. ಮುಂದೆ ಆ ಹುಡುಗ ನಾರಾಯಣ ಆಗಿ ಹುಟ್ಟುತ್ತಾನ. ಅವಾಗ ಇಷ್ಟು ಪಾಪವನ್ನು ಮಾಡಿರ್ತಕ್ಕಂಥ ಬ್ರಾಹ್ಮಣ ಆ ಅಜಾಮಿಲ್ಲ ಹೆಂಗ ಮಾಡ್ತಾನ ಅಂತ ಕೇಳಿದ್ರೆ, ನಾರಾಯಣ ನನಗೆ ಎಲ್ಲಿ ತಗೊಂಬ, ನಾರಾಯಣ ನನಗೆ ತುಟ್ಟ ತಗೊಂಬ, ನಾರಾಯಣ ನನ್ನ ಒಳಗ್ ಕರ್ಕೊಂಡು ಹೋಗು, ನಾರಾಯಣ ನನ್ನ ಒಳಗ್ ಕರ್ಕೊಂಡು ಬಾ, ದಿವಸ ನಾಮಸ್ಮರಣೆ ನಾರಾಯಣ ನಾರಾಯಣ ಅಂದ. ಕಡೆಗೊಂದು ದಿವಸ ಮೃತ್ಯು ಮುಟ್ಟದ ಮುನ್ನಂಗ ಮೃತ್ಯು ಅವನಿಗೆ ಬಂದ ನಂತರ ಅವಾಗ ಅವನು ಒದಿರಂತ, ನಾರಾಯಣ ನನ್ನ ರಕ್ಷಿಸು, ನಾರಾಯಣ ನನ್ನ ರಕ್ಷಿಸು ಅಂತಂದಾಗ ಯಮದೂತರ ಪಾಶ ಹರಿತದ. ಅಲ್ಲಿ ವೈಕುಂಠ ವಾಸಿಗಳಾಗಿರತಕ್ಕಂಥ ಶಿವದೂತರು ಬಂದು ಅವನನ್ನ ತಗೊಳ್ಳಂತ ಪ್ರಸಂಗ. ಅವಾಗ ಹೇಳಿದ, ನಾ ಕರೆದದ್ದು ನನ್ನ ಮಗನ ಕರೆದನಿ, ನಾನು ನಿಮಗೆ ಯಾರು ಕರೆದಿಲ್ಲ ಅಂತಂದಾಗ ಆ ಶಿವದೂತರು ಹೇಳ್ತಾರ, ಅದು ನಾಮ ಭಕ್ತ ಕಹೋ ಯಾ ಭಗವಾನ್ ಕಹೋ, ಅದು ಯಾವುದೇ ಆಗಿರ್ಬೋದು, ಪರಂತು ನಾಮ ಭಗವಂತನ ನಾಮಸ್ಮರಣೆನೇ ಅದು. ಅದಕ್ಕೆ ನೀ ನಾರಾಯಣನ ಹೆಸರು ತಗೊಂಡಿದ ಅಂದ್ಮೇಲೆ ನಿನ್ನನ್ನು ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದದ. ಅದಕ್ಕೆ ಕಲಿಯುಗದೊಳಗ ಯಾವ್ದಾದ್ರು ಶ್ರೇಷ್ಠ ಇತ್ತು ಅಂತ ಕೇಳಿದ್ರೆ ನಾಮ ಸಂಕೀರ್ತನ ಯಸ್ಯ ಸರ್ವ ಪಾಪ ಪ್ರಣಾಶಿನಿ ಅಂತೇಳಿ ಹೆಂಗ ಭಾಗವತ ಮಹಾ ಪುರಾಣದ ಮಂಗಲ ಸೂತ್ರ ಹೇಳ್ತದ. ಆ ರೀತಿಯೊಳಗ ಶ್ರೇಷ್ಠವಾಗಿರತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ನಾಮಸ್ಮರಣೆ. ನಾಮಸ್ಮರಣೆ. ನೀ ಇಲ್ಲಿನೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಈ ಕಡಕಬಾವಿಯ ಗ್ರಾಮದ ಎಲ್ಲ ಸದ್ಭಕ್ತರು ಹೆಂಗಿದ್ರಿ ಅಂತ ಕೇಳಿದ್ರೆ, ಈ ನಿಂಗಮ್ಮ ತಾಯಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಿಂಗಮ್ಮ ಅಂತಕ್ಕಂಥ ಒಂದು ನಾಮದ ಮೇಲೆ ನೀವು ಇಟ್ಟಿರ್ತಕ್ಕಂಥ ಭಕ್ತಿ ಪ್ರತಿಯೊಬ್ಬರ ಬಾಯಿಗೆ ಹೇಳಿದ್ರು ಸಾಕು, ನಾವು ನಿಂಗಮ್ಮನ ವಾಣಿಯಿಂದ ಏನು ಬರ್ತದ, ಆ ಏನೋ ಒಂದು ನಿಯಮ ಹಾಕಿರ್ತಾರ, ಆ ನಿಯಮ ದಾಟೋದಿಲ್ಲ, ಅದಕ್ಕಿಂತ ಹೆಚ್ಚಿನ ಶಕ್ತಿ ಮತ್ತೊಂದು ಯಾವುದೂ ಇಲ್ಲ. ಇದುವೇ ಕಲಿಯುಗದಲ್ಲಿ ನಾಮಸ್ಮರಣೆ ಅಂತ ಹೇಳ್ತಕ್ಕಂಥ ಇನ್ನೂ ಮಾತ್ರ ಮಹಾತ್ಮರಿದ್ದಾರೆ, ಅವ್ರಿಗೂ ಸಮಯವನ್ನು ಒದಗಿಸಿಕೊಡೋಣ ಅಂತ ಹೇಳ್ತಾ ಈ ನನ್ನ ಪ್ರವಚನಕ್ಕೆ ವಿರಾಮವನ್ನು ಕೊಡ್ತೀನಿ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಇಲ್ಲಿಯವರೆಗೆ ನಿಮ್ಮ ನಮ್ಮನ್ನು ಕುರಿತು ಹಿತೋಪದೇಶಗಳನ್ನು ಮಾಡಿದಂತ ಪರಮ ಪೂಜ್ಯ ಶ್ರೀ.